ಬಿಜೆಪಿ ಅಪಪ್ರಚಾರಕ್ಕೆ ತಿರುಗೇಟು ನೀಡೋಕೆ ಕೊನೆಯ ಅಸ್ತ್ರ ಬಳಸ್ತಾ ಕಾಂಗ್ರೆಸ್. ಸಿಖ್ಖರನ್ನ ರಾಹುಲ್ ಅವಮಾನಿಸಿದ್ದಾರೆ ಅನ್ನೋ ಆರೋಪ ಬಿಜೆಪಿಗೆ ತಿರುಗುಬಾಣ ಆಗುವ ಹಾಗೆ ಮಾಡ್ತಾ ಕಾಂಗ್ರೆಸ್. ನಿವೃತ್ತರಾಗಿ ಮನೆಯಲ್ಲಿರುವ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಈ ವಿವಾದದಲ್ಲಿ ಎಂಟ್ರಿ ಆಗಿದ್ದು ಹೇಗೆ? ಒಂದ್ ಕಡೆ ಬಿಜೆಪಿ ಸಿಖ್ಖರ ಗೌರವದ ಬಗ್ಗೆ ಮಾತನಾಡುತ್ತೆ, ಮತ್ತೊಂದು ಕಡೆ ಅದೇ ಬಿಜೆಪಿಯ ರಾಷ್ಟ್ರೀಯ ವಕ್ತಾರರು ಈ ದೇಶದ ಪ್ರಪ್ರಥಮ ಸಿಖ್ ಪ್ರಧಾನಮಂತ್ರಿಯವರನ್ನ ಅವಮಾನಿಸುವ ಯಾವುದೇ ಅವಕಾಶವನ್ನು ಬಿಟ್ಕೊಡೋದಿಲ್ಲ. ಒಂದ್ ಕಡೆ ರಾಹುಲ್ ಗಾಂಧಿಯ ಹೇಳಿಕೆಗಳನ್ನ ತಪ್ಪಾಗಿ ವಿಶ್ಲೇಷಿಸಿ ಕೇಂದ್ರ ಸಚಿವ ಬಿಜೆಪಿಯ ರವನೀತ್ ಸಿಂಗ್ ಬಿಟ್ಟು ರಾಹುಲ್ರನ್ನ ನಂಬರ್ 1 ಭಯೋತ್ಪಾದಕ ಅಂತ ಕರೀತಾರೆ. ಕಾಂಗ್ರೆಸ್ ಸಿಖ್ಖರನ್ನ ಅವಮಾನಿಸಿದೆ ಅಂತ ಬಿಜೆಪಿ ಆರೋಪಿಸುತ್ತೆ. ಇನ್ನೊಂದು ಕಡೆ ಬಿಜೆಪಿಯ ಶೆಹಜಾದ್ ಪೂನಾವಾಲಾ ದಿಲ್ಲಿ ಸಿಎಂ ಅತಿಶಿಯನ್ನ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರೊಂದಿಗೆ ಹೋಲಿಸಿದ್ದಾರೆ. ದೆಹಲಿಗೆ ಹೊಸ ಮನಮೋಹನ್ ಸಿಂಗ್ ಸಿಕ್ಕಿದ್ದಾರೆ ಅಂತ ಹೇಳಿದ್ದಾರೆ. ಮನಮೋಹನ್ ಸಿಂಗ್ರನ್ನ ಅವಮಾನಿಸೋದೇ ಇದರ ಹಿಂದಿನ ಉದ್ದೇಶ ಅನ್ನೋದು ಸ್ಪಷ್ಟ. ಕಾಂಗ್ರೆಸ್ ಸಿಖ್ಖರನ್ನ ಅವಮಾನಿಸಿದೆ ಅನ್ನೋ ಬಿಜೆಪಿ ಆರೋಪಕ್ಕೆ ಕಾಂಗ್ರೆಸ್ ಕಟುವಾಗಿ ವಿರೋಧ ವ್ಯಕ್ತಪಡಿಸಿದೆ. ಈಗ ಕಾಂಗ್ರೆಸ್ ಮನಮೋಹನ್ ಸಿಂಗ್ ಕಾರ್ಡ್ ಅನ್ನು ಬಳಸಿ ಬಿಜೆಪಿಗೆ ತಿರುಗೇಟು ನೀಡ್ತಾ ಇದೆ. ಮನಮೋಹನ್ ಸಿಂಗ್ 10 ವರ್ಷಗಳ ಕಾಲ ಆಡಳಿತ ನಡೆಸಿದ್ರು ಯಾವತ್ತೂ ಅವರು ಸಿಖ್ ಗುರುತನ್ನ ಬಳಸಿಕೊಂಡು ರಾಜಕೀಯ ನಡೆಸಿದವರಲ್ಲ. ಆದರೆ ಈ ಬಾರಿ ಬಿಜೆಪಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಂತೆ ಕಾಂಗ್ರೆಸ್ ಪಕ್ಷ ಮನಮೋಹನ್ ಸಿಂಗ್ ಅವರ ಸಿಖ್ ಗುರುತನ್ನ ಬಳಸಿಕೊಂಡಿದೆ. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ವಿಡಿಯೋ ಮೂಲಕ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. ಅತ್ಯಂತ ಸುಶಿಕ್ಷಿತ, ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞ ಬರಾಕ್ ಒಬಾಮಾ ಸೇರಿದಂತೆ ವಿಶ್ವದೆಲ್ಲೆಡೆಯ ನಾಯಕರು ಯಾರ ಅಭಿಮಾನಿಯಾಗಿದ್ದಾರೋ ಆ ಸರ್ದಾರ್ ಮನಮೋಹನ್ ಸಿಂಗ್ರನ್ನ ಬಿಜೆಪಿ ಪದೇ ಪದೇ ಅವಮಾನಿಸಿದೆ. ಇದನ್ನ ನೆನಪಿಸಿಕೊಳ್ಳೋದು ಅತ್ಯಗತ್ಯ ಅಂತ ಸುಪ್ರಿಯಾ ಶ್ರೀನೇತ್ ಹೇಳಿದ್ದಾರೆ. ರೈನ್ಕೋಟ್ ಹಾಕಿಕೊಂಡು ಸ್ನಾನ ಮಾಡೋರು ಅನ್ನೋ ಅತ್ಯಂತ ಕೀಳಾದ ಹೇಳಿಕೆಯನ್ನ ಪ್ರಧಾನಿ ಮೋದಿ ಮನಮೋಹನ್ ಸಿಂಗ್ ವಿರುದ್ಧ ನೀಡಿದ್ರು ಅಂತ ಸುಪ್ರಿಯಾ ನೆನಪಿಸಿದ್ದಾರೆ. ಸರ್ದಾರ್ ಮನಮೋಹನ್ ಸಿಂಗ್ ರನ್ನ ಮೌನ್ ಮೋಹನ್ ಸಿಂಗ್ ಅಂತ ಕರೆಯುವ ಪಾಪವನ್ನ ಬಿಜೆಪಿ ಈಗಲೂ ಮಾಡ್ತಿದೆ ಅಂತ ಶ್ರೀನೇತ್ ಆರೋಪಿಸಿದ್ದಾರೆ. ಮನಮೋಹನ್ ಸಿಂಗ್ ಹೊಸ ಪ್ರಧಾನಮಂತ್ರಿ ಆದಾಗ ಅವರಿಗೆ ರಾಷ್ಟ್ರಪತಿಗಳ ಭಾಷಣಕ್ಕೆ ಧನ್ಯವಾದ ನಿರ್ಣಯದ ವೇಳೆ ಮಾತನಾಡೋಕೆ ಬಿಜೆಪಿ ಬಿಟ್ಟಿರಲಿಲ್ಲ ಅನ್ನೋದನ್ನು ಸುಪ್ರಿಯಾ ನೆನಪಿಸಿದ್ದಾರೆ. ಹೇಗೆ ಮನಮೋಹನ್ ಸಿಂಗ್ ರವರ ಎಲ್ಲ ಸಾಮರ್ಥ್ಯಗಳನ್ನ ಅಲ್ಲಗಳೆದು ಅದನ್ನ ಪರಿಗಣಿಸದೆ ಅವರನ್ನ ಈಗಲೂ ಬಿಜೆಪಿ ರಿಮೋಟ್ ಕಂಟ್ರೋಲ್ ಪಿಎಂ ಅಂತ ಕರೆಯುತ್ತೆ ಅಂತ ಶ್ರೀನೇತ್ ನೆನಪಿಸಿದ್ದಾರೆ. ಈಗಲೂ ಮನಮೋಹನ್ ಸಿಂಗ್ ರವರ ವಿಡಿಯೋಗಳನ್ನ ಎಡಿಟ್ ಮಾಡಿ ಅವರಿಗೆ ಏನೇನೋ ಹಣೆಪಟ್ಟಿ ಕಟ್ಟುವ ಕೆಲಸವನ್ನ ಬಿಜೆಪಿ ಮಾಡುತ್ತೆ ಅಂತ ಅವರು ಆರೋಪ ಮಾಡಿದ್ದಾರೆ. ತಮ್ಮ ಎಲ್ಲ ಸವಾಲುಗಳನ್ನ ಮೆಟ್ಟಿ ನಿಂತು ನಿಜವಾದ ಸಿಖ್ನಂತೆ ಧೈರ್ಯ ತೋರಿದವರು ಮನಮೋಹನ್ ಸಿಂಗ್ ಅವರು. ಸೋನಿಯಾ ಗಾಂಧಿ ಜೊತೆ ಅತ್ಯಂತ ಯಶಸ್ವಿ ಸರ್ಕಾರಗಳನ್ನ ನಡೆಸಿದ್ರು. ನಮ್ಗೆ ಮನ್ರೇಗಾ, ಮಾಹಿತಿಯ ಹಕ್ಕು, ಆಹಾರದ ಹಕ್ಕು, ಶಿಕ್ಷಣ ಹಕ್ಕನ್ನ ಕಾನೂನಿನ ಮೂಲಕ ಖಾತ್ರಿಪಡಿಸಿದ ಖ್ಯಾತಿ ಅವರದ್ದು ಅಂತ ಸುಪ್ರಿಯಾ ಹೇಳಿದ್ದಾರೆ. ಸರ್ದಾರ್ ಸಾಬ್ರ ಪ್ರಯತ್ನಗಳಿಂದಾಗಿ ನಮ್ಮ ದೇಶ ಇವತ್ತು ದೊಡ್ಡ ದೊಡ್ಡ ಅರ್ಥವ್ಯವಸ್ಥೆಗಳ ಮುಂದೆ ನಿಲ್ತಾ ಇದೆ. ಒಂದು ನಿಜವಾದ ಸಿಖ್ ತರಹ ಇದನ್ನೆಲ್ಲ ಯಾವುದೇ ಅಬ್ಬರದ ಪ್ರಚಾರವಿಲ್ಲದೆ ಅವರು ಮಾಡಿದ್ರು ಅಂತ ಹೇಳಿದ್ದಾರೆ ಸುಪ್ರಿಯಾ. ಗುರುನಾನಕ್ ಅವರ ನಿಜವಾದ ಅನುಯಾಯಿಯೊಬ್ಬರನ್ನ ಪದೇ ಪದೇ ಅವಮಾನಿಸಿದವರು ಸಿಖ್ಖರ ಮತ್ತು ಸರ್ದಾರರ ಕುರಿತಾಗಿ ಮಾತನಾಡ್ತಾರೆ. ನಿಜಕ್ಕೂ ಸರ್ದಾರ್ ರೈತರನ್ನ ಟಿವಿಯಲ್ಲೂ ಕೂತು ಗೂಂಡಾ ಅಂತ ಕರೆಯೋರು ಪರದೆ ಹಿಂದೆ ಏನೆಲ್ಲ ಹೇಳ್ತಿರ್ಬೋದು ಅಂತ ಯೋಚನೆ ಮಾಡಿ. ಇದರಿಂದಾಗಿನೇ ಪಂಜಾಬ್ ಇವರನ್ನ ದೂರವಿಟ್ಟಿದೆ ಅಂತ ಸುಪ್ರಿಯಾ ಹೇಳ್ತಾರೆ.
ಈಗಲೂ ತಡ ಆಗಿಲ್ಲ, ಕ್ಷಮೆ ಯಾಚಿಸಿ ಅಂತ ಕೊನೆಗೆ ಬಿಜೆಪಿಗೆ ಸುಪ್ರಿಯಾ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.